ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರಿಗೆ ಧಿಕ್ಕಾರ, ಧಿಕ್ಕಾರ ಅಂತ ಕೂಗಬೇಕು. ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರಿಗೆ.
ದೇಶ ಕಂಡಂತಹ, ಈ ಪ್ರಪಂಚ ಕಂಡಂತಹ, ಪ್ರಪಂಚದಲ್ಲಿಯೇ ವಿಶೇಷವಾಗಿರ್ತಕ್ಕಂಥ, ಪ್ರಪಂಚದಲ್ಲಿ ಎಲ್ಲ ಜನರು ಗೌರವಿಸುವಂತ, ಎಲ್ಲ ಜನರಿಗೋಸ್ಕರ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಭಾರತ ದೇಶ ಎಲ್ಲರಿಗೂ ಸಮಾನವಾದ ಹಕ್ಕುಗಳು ಸಿಗ್ತಾ ಇದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಇಂದ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಮ್ಮೆಲ್ಲರಿಗೂ ಹಕ್ಕು ಸಿಗ್ತಾ ಇದೆ ಇವತ್ತು. ಬಂಧುಗಳೇ, ಇಂಥ ಮಹಾನುಭಾವ ಅಂಬೇಡ್ಕರ್ ಅವರನ್ನ ಈ ದೇಶದ ಗೃಹ ಮಂತ್ರಿ, ಬಿಜೆಪಿಯ ಗೃಹ ಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಪ್ತರು, ಈ ದೇಶದ ಎರಡನೇ ಪ್ರಜೆ ಆಗಿರ್ತಕ್ಕಂಥ, ಗೃಹ ಮಂತ್ರಿಗಳು ಆಗಿರ್ತಕ್ಕಂಥ ಅಮಿತ್ ಶಾ ಅವರು ನಿನ್ನೆ ಏನ್ ಮಾತಾಡಿದ್ದಾರೆ? ಜನ ಅಂಬೇಡ್ಕರ್ ಅಂಬೇಡ್ಕರ್ ಸ್ಮರಣೆ ಮಾಡ್ತಾರೆ. ಆ ಅಂಬೇಡ್ಕರ್ ಸ್ಮರಣೆ ಮಾಡೋದನ್ನ ಬಿಟ್ಟು ದೇವರಂತ ಸ್ಮರಣೆ ಮಾಡಿದ್ರೆ ಅವರಿಗೆ ಸ್ವರ್ಗದಲ್ಲಿ ಸ್ಥಾನ ಇರ್ತದೆ ಅಂತೇಳಿ ಇವತ್ತು ಅಂಬೇಡ್ಕರ್ ಅವರನ್ನ ಕೂಟವಾಗಿ ಮಾತಾಡಿದ್ದಾರೆ. ಬಂಧುಗಳೇ, ಭಾರತ ದೇಶದ ಸುಮಾರು 140 ಕೋಟಿ ಜನ ಇವತ್ತು ಅಂಬೇಡ್ಕರ್ ಜಪ ಮಾಡೋದ್ರಿಂದ ಇವತ್ತು ಸಮಾಜದಲ್ಲಿ ಸರಿಸಮಾನವಾಗಿ ಬಾಳ್ಲಿಕ್ಕೆ ಆಗ್ತಾ ಇದೆ. ಒಂದು ವೇಳೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಲ್ಲ ಅಂದಿದ್ರೆ ನಾವು ಅಮಿತ್ ಶಾದ ನಾಯಿಗಳ ಮನೆಯಲ್ಲಿ ನಾವು ಜೀತ ಮಾಡಬೇಕಾಗಿತ್ತು. ನಾವೆಲ್ಲ ಜನ ಉಳ್ಳವರ ಮನೆ ಬಾಗಿಲನ್ನ ಕಾಯಬೇಕಾಗಿತ್ತು. ಹಿಂದೆ ಯಾವ ಪರಿಸ್ಥಿತಿಯಲ್ಲಿ ನಾವಿದ್ವಿ? ಹೊಟ್ಟೆಗೆ ಊಟ ಇಲ್ಲದೆ, ಉಡಲು ಬಟ್ಟೆ ಇಲ್ಲದೆ, ಕೆಲಸ ಮಾಡಲು ಕೆಲಸವಿಲ್ಲದೆ ನಾವು ಗುಲಾಮರಿಂದ ಬದುಕ್ತಾ ಇದ್ವಿ. ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ಏನು ತುಳಿತಕ್ಕೊಳಗಾಗಿದ್ದಾರೆ, ಆ ಎಲ್ಲಾ ಜನರ ರಕ್ಷಣೆ ಮಾಡಬೇಕು ಅಂತ ಹೇಳಿ ಕೇವಲ ದಲಿತರನ್ನು ಮಾತ್ರ ಅಲ್ಲ, ಪ್ರತಿಯೊಬ್ಬ ಜಾತಿಯನ್ನು ಕೂಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ಮೈನಾರಿಟಿಗಳು, ಕ್ರಿಶ್ಚಿಯನ್ನರವರು, ಪಾರ್ಸಿಗಳು, ಸಂವಿಧಾನಾತ್ಮಕವಾಗಿ ಈ ಭಾರತ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಹಕ್ಕು ಸಿಗಬೇಕು, ಎಲ್ಲರೂ ಕೂಡ ಸರಿಸಮಾನವಾಗಿ ಬಾಳಬೇಕು ಅಂತ ಹೇಳಿ ಆ ಮಹಾನುಭಾವ ಬಹುಶಃ ಆ ದೇವರ ರೂಪದಲ್ಲಿ, ಆ ಬ್ರಹ್ಮನ ರೂಪದಲ್ಲಿ, ಆ ಯೇಸುವಿನ ರೂಪದಲ್ಲಿ, ಆ ಬುದ್ಧನ ರೂಪದಲ್ಲಿ, ಆ ಅಲ್ಲಾವಿನ ರೂಪದಲ್ಲಿ ಇವತ್ತು ಈ ಭೂಮಿಯಲ್ಲಿ ಜನ್ಮವನ್ನು ತಾಳಿ ಸಂವಿಧಾನ ಬರೆದಂತ ಮಹಾಪುರುಷ ಸನ್ಮಾನ್ಯ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು. ಇವತ್ತು ಇವರು ಬರೆದ ಸಂವಿಧಾನದಿಂದ ನಾವೆಲ್ಲ ಕೂಡ ಇವತ್ತು ಸಮಾಜದಲ್ಲಿ ಓಡಾಡುವಂತಾಗಿದೆ. ಎಲ್ಲ ಜನ ಅಧಿಕಾರವನ್ನು ಅನುಭವಿಸುವಂತಾಗಿದೆ. ಅಧಿಕಾರಿಗಳಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ವ್ಯಾಪಾರಸ್ಥರಾಗಿದ್ದಾರೆ. ಸರ್ವರು ಕೂಡ ಸರಿ ಸಮಾನವಾದ ಹಕ್ಕುಗಳನ್ನ ಪಡೆದುಕೊಂಡು ಸಮಾಜದಲ್ಲಿ ಜೀವನ ಮಾಡುವಂತೆ ಆಗಿದ್ದಾರೆ. ಇದಕ್ಕೆಲ್ಲ ಯಾರ ಕಾರಣ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಎದೆ ಉಬ್ಬಿಸಿ ಹೇಳ್ತೇವೆ, ಎದೆ ತಟ್ಟಿ ಹೇಳ್ತೇವೆ, ಈ ಸರಿಸಮ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಯಾರಾದ್ರೂ ಕಾರಣಕರ್ತರಾಗಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.